ಪಕ್ಷದಿಂದ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಸಿದ್ಧತೆಗೆ ಆದೇಶ ಬಂದಿದೆ ಎಂದು Mandya\ ಜಿಲ್ಲಾ ಉಸ್ತುವಾರಿ ಸಚಿವ ಎನ್.ಚಲುವರಾಯಸ್ವಾಮಿ ತಿಳಿಸಿದರು. ಅವರು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಆ ನಿಟ್ಟಿನಲ್ಲಿ ಕ್ಷೇತ್ರವಾರು ಸಭೆ ಮಾಡುತ್ತಾ ಇದ್ದೀವಿ. ಈ ವರ್ಷ ಮಾರ್ಚ್ನಿಂದ ಮುಂದಿನ ವರ್ಷದವರೆಗೆ ಸ್ಥಳೀಯ ಚುನಾವಣೆಗಳು ನಡೆಯುತ್ತವೆ. ಎಲ್ಲಾ ಚುನಾವಣೆ ಗಮನದಲ್ಲಿಟ್ಟುಕೊಂಡು ತಯಾರಿ ಮಾಡ್ತಾ ಇದ್ದೀವಿ. Mandya\ ಜಿಲ್ಲೆಯಲ್ಲಿ ಸಹಕಾರ ಕ್ಷೇತ್ರದ ಚುನಾವಣೆಗಳು ಗೆದ್ದಿದ್ದೇವೆ. Mandya\ ಜಿಲ್ಲೆಯಲ್ಲಿ 2.5 ಲಕ್ಷ ಮತಗಳು ಬಿಜೆಪಿ ಇವೆ. ಎಂಪಿ ಚುನಾವಣೆ ಬಂದಾಗ ಮೋದಿ ಮುಖ ನೋಡಿಕೊಂಡು ಅವರು ಮತ ಹಾಕ್ತಾರೆ. ಸ್ಥಳೀಯ ಚುನಾವಣೆ ಬಂದಾಗ ಅಭ್ಯರ್ಥಿ ನೋಡಿಕೊಂಡು ಮತ ಹಾಕುತ್ತಾರೆ. Mandya ದಲ್ಲಿ ಜೆಡಿಎಸ್ ಕಾಂಗ್ರೆಸ್ಗೆ ಫೈಟ್ ಇದೆ. ಜೆಡಿಎಸ್ ನಾಯಕರ ರೀತಿ ಅವರು ಲೆಕ್ಕಕ್ಕೆ ಇಲ್ಲ ಎಂದು ನಾವು ಹೇಳಲ್ಲ. ಜೆಡಿಎಸ್ಗೆ ರಾಜ್ಯದಲ್ಲಿ ಶಕ್ತಿ ಇರುವ ಜಿಲ್ಲೆ ಇದ್ರೆ ಅದು Mandya. ನಮಗೂ ಸಹ ಇಲ್ಲಿ ಶಕ್ತಿ ಇದೆ. ನಾವು ಈ ಬಾರಿ ಮಾಡಿರುವ ಕೆಲಸದಿಂದ ಜನರು ಒಲವು ತೋರಿದ್ದಾರೆ ಎಂದರು. ಸಚಿವ ರಾಜಣ್ಣ ಹನಿ ಟ್ರ್ಯಾಪ್ ವಿಚಾರವಾಗಿ ಮಾತನಾಡಿ, ಅವರ ಮನೆಯಲ್ಲಿ ಸಿಸಿ ಕ್ಯಾಮೆರಾ ಇಲ್ಲದಿರೋದು ನನಗೆ ಗೊತ್ತಿಲ್ಲ. ಗೃಹ ಸಚಿವರು ತನಿಖಾ ಅಧಿಕಾರಿಗೆ ದೂರು ಕೊಡಿ ಎಂದಿದ್ದಾರೆ. ದೂರು ಕೊಟ್ಟ ಬಳಿಕ ಕಾನೂನುಬದ್ಧವಾಗಿ ತನಿಖೆ ಮಾಡಲು ಸಿಎಂ ಜೊತೆ ಮಾತನಾಡುತ್ತೇವೆ ಎಂದಿದ್ದಾರೆ. ಸಿಎಂ ಸಹ ಉನ್ನತ ಮಟ್ಟದ ತನಿಖೆ ನಡೆಸುತ್ತೇವೆ ಎಂದಿದ್ದಾರೆ. ಪಕ್ಷದಲ್ಲಿ ಮುಜುಗರ ಆಗುತ್ತೆ ಆಗಲ್ಲ ಎಂಬ ಮಾತಿಲ್ಲ. ಅಸೆಂಬ್ಲಿಯಲ್ಲಿ ಈ ಬಗ್ಗೆ ವಿರೋಧ ಪಕ್ಷದವರು ಚರ್ಚೆ ಮಾಡಿದ್ದಾರೆ. ಕೇಂದ್ರದ ಮಟ್ಟದವರು ಈ ಹನಿ ಟ್ರ್ಯಾಪ್ನಲ್ಲಿ ಇದ್ದಾರೆ ಎಂದಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ಹಲವು ಸ್ಟೇ ತಂದಿರೋದೇ ಇದಕ್ಕೆ ಕಾರಣ. ಇದನ್ನೆಲ್ಲ ನೋಡಿ ಹೀಗೆ ಚರ್ಚೆ ಮಾಡಿದ್ದಾರೆ. ತನಿಖೆ ಮಾಡಿದರೆ ತಪ್ಪೇನೂ ಇಲ್ಲ. ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿದ್ರೆ ಏನು ಆಗುತ್ತೆ ನೋಡೋಣ. ಕ್ಯಾಬಿನೆಟ್ನಲ್ಲಿ ಸಿಎಂ, ಡಿಸಿಎಂ, ರಾಜಣ್ಣ ಚರ್ಚೆ ಮಾಡ್ತಿರೋದು ಗೊತ್ತಿಲ್ಲ ಎಂದರು.
ಸರ್, ಈಗ ಸುಮಾರು ಒತ್ತುವರಿ ಆಗಿದೆಯಲ್ಲ ಸರ್?
ಈಗ ಒತ್ತುವರಿ ಆಗಿರೋದು ಗಮನಕ್ಕೆ ಬಂದೇ ಅಲ್ವಾ ಸಚಿವರು ಹೇಳ್ತಾ ಇರೋದು. ಸಚಿವರು ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಅದನ್ನು ಖುಲ್ಲಾ ಮಾಡ್ತೀವಿ ಅಂತಂದರೆ ತಪ್ಪೇನಿಲ್ವಲ್ಲ, ಮಾಡಲಿ, ಸಂತೋಷ.
ಕಾವೇರಿ ಆರತಿ ಯಾವಾಗ ಆಗ್ಬೋದು Mandya ದಲ್ಲಿ?
ಈಗ ಆಲ್ಮೋಸ್ಟ್ ಫೈನಲ್ ಸ್ಟೇಜಲ್ಲಿದೆ. ಅಭಿವೃದ್ಧಿಗೆ ಹಣನೂ ಇಟ್ಟಿದ್ದಾರೆ. ಅಲ್ಲಿ ಏನು ನಾವು ಮಾಡಬೇಕು ಅಂತ ಅವತ್ತು ನಾವೆಲ್ಲ ಹೋಗಿ ಒಂದು ಜಾಗನ ಫೈನಲ್ ಮಾಡಿದ್ದು, ಆ ಜಾಗದಲ್ಲಿ 60 ಕೋಟಿ ಅಂತ ಏನೋ ಒಂದು ಅನುದಾನವನ್ನು ಸಹ ಪ್ರೊವೈಡ್ ಮಾಡಿದ್ದಾರೆ. ಆದಷ್ಟು ಬೇಗ ತೀರ್ಮಾನ ಆಗುತ್ತೆ.
ಸರ್,
Thank you sir.
sir sir ಕೃಷಿ ಕಾಲೇಜು ತಂದಿದ್ದೀರಿ ಸರ್, ಆದರೆ ಹಾಸನ ಜಿಲ್ಲೆಯ ಜೆಡಿಎಸ್ ಶಾಸಕರು ಆ ಕೃಷಿ ಕಾಲೇಜಿಗೆ ಇಲ್ಲಿ ಕೃಷಿ ವಿವಿಗೆ ಅಲ್ಲಿನ ಕಾಲೇಜ್ ಸೇರಿಸಬಾರ್ದು ಅಂತ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ದಾರೆ.
ಗಣಿ ಇಲಾಖೆ ಇದು.
ಯಾರು
ರೇವಣ್ಣ ಮತ್ತು ಜೆಡಿಎಸ್ ಶಾಸಕರು ಹಾಸನ.
ಪಾಪ ಏನು ಮಾಡ್ತಾರ್ರೀ ಈಗ? ಅವ್ರ ತಂದೆ Mandya ನನ್ನ ಆಟು ಅಂತಾರೆ, ಅವ್ರ ತಮ್ಮ Mandya ಹಾಸನ ಎರಡು ಕಣ್ಣು ಅಂತಾರೆ, ರೇವಣ್ಣ ನಾವು Mandya ಕ್ಕೆ ಬರೋಕ್ಕಿಲ್ಲ, ನಾವು Mandya ಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಾರೆ, Mandya ಕ್ಕೂ ನಮಗೂ ಸಂಬಂಧ ಇಲ್ಲ ಅಂತಾರೆ. ಇದು ನಾನು ಹೇಳಿದೆ ಮೊನ್ನೆ, ನೀವು ಸ್ಟೋರಿ ಮಾಡೋದಾದ್ರೆ ಒಂದು ದಿವಸ ಯಾರಾದ್ರೂ ಟಿವಿಗಳು ಮಾಡಿ ಈ ಇತಿಹಾಸ ಏನು, VC ಫಾರಮ್ನಲ್ಲಿ ಇತಿಹಾಸ 1931ರಲ್ಲಿ ಸಂಶೋಧನೆ ಕೇಂದ್ರವನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಾರಂಭ ಮಾಡಿದ್ದು. ಇವತ್ತಿಗೂ ಸಹ GKVKಗಿಂತ ಹೆಚ್ಚು ಸಂಶೋಧನೆ ಇಲ್ಲಿ ನಡೀತಾ ಇದೆ. ಸೊ ಹಾಸನ, Mandya ಎಲ್ಲ ಒಂದೇ ಕ್ಲೈಮೇಟು ಇರ್ತಕ್ಕಂಥದ್ದು. ಸೊ ಇಲ್ಲಿ ಬರೀ 80ರಿಂದ 100 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿ 180 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ 1.5ರಿಂದ 2 ಗಂಟೆ ಜರ್ನಿ, ಅಲ್ಲಿ 2.5-3 ಗಂಟೆ ಜರ್ನಿ. ಸೊ ಇಲ್ಲಿ ತನಿಖೆಗೆ, ರಿಸರ್ಚ್ಗೆ ವಾಟ್ರು ಸಫಿಷಿಯೆಂಟ್ ವಾಟ್ರ್ ಇದೆ, ಎಲ್ಲ ಥರದ ಅವಕಾಶಗಳು ಹೆಚ್ಚಿದೆ. ಸೊ ಅದರಿಂದ ಇವತ್ತು ಟೆಕ್ನಿಕಲ್ ಟೀಮು, ತಜ್ಞರು ಎಲ್ಲರೂ ಸಹ ಈ ಕ್ಲೈಮೆಟಿಕ್ ಝೋನ್ ಏನಿದೆ, ಮೈಸೂರು, ಚಾಮರಾಜನಗರ, ಹಾಸನ, Mandya ಒಂದೇ ವಾತಾವರಣ ಇರೋದ್ರಿಂದ ಇವೆಲ್ಲವೂ ಒಂದು ಕಡೆ ಇರಬೇಕು ಅಂತ ಮಾಡಿದ್ದಾರೆ. ರೈತರಿಗೆ ಅನುಕೂಲ ಆಗಬೇಕು ಅಂತ. ಹಾಸನ ಬೇರೆ, Mandya ಬೇರೆ ಅಲ್ಲ, ನಮಗೆಲ್ಲವೂ ಒಂದೇ. Mandya ಜಿಲ್ಲೆ ವ್ಯಾಪ್ತಿ ಬಂದಾಗ Mandyaಗೆ ನಾವು ಪ್ರೀತಿ ಮಾಡೋದು ಬೇರೆ. ಆದರೆ ಇವತ್ತು ಈ ಥರದ ವಾತಾವರಣ ಬಂದಾಗ ನಾವು ಎಲ್ಲ ಮೈಸೂರು ವಿಭಾಗಕ್ಕೆ ಸೇರಿದ್ದು ಹಾಸನ. ರೆವಿನ್ಯೂ ವಿಭಾಗನೂ ಅವ್ರಿಗೆ ಏನೋ ಆಸೆ, ಮೈಸೂರು ವಿಭಾಗನ ಹಾಸನಕ್ಕೆ ತೊಗೊಂಡೋಗ್ಬೇಕು ಅಂತಾರೆ, ಈ ಯೂನಿವರ್ಸಿಟಿನ ಹಾಸನಕ್ಕೆ ತೊಗೊಂಡೋಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ರೇನೋ, ಆಸೆ ನಿರಾಸೆ ಆಗಿದೆ.
ಅಂದ್ರೆ ಬ್ರದರ್ಸ್ ಅಲ್ಲ, ಯಾಕೆ ವಿರೋಧ
ಪಾಪ ಬಿಡಿ. ಈಗ ರಾಮನಗರದಿಂದ ಅವ್ರನ್ನ ಖಾಲಿ ಮಾಡುವಂಥ ಸಂದರ್ಭ ಸನ್ನಿಹಿತ ಆಯ್ತಾ ಆಯ್ತಾ Mandyaದವರು ಅವ್ರಿಗೆ ಶಕ್ತಿ ಕೊಟ್ಟರು. ಸೊ ಅವ್ರ ಮಗ ತಮ್ಮ ಮಾತೇ ಆಡ್ತಾ ಇಲ್ವಲ್ಲ, ನಮ್ಮ ಅಣ್ಣ ಮಾತಾಡೋದು ಸರಿ ತಪ್ಪು ಅಂತ ಹೇಳ್ಬೇಕಲ್ಲ ಅವರು. Mandyaದಲ್ಲಿ ಯೂನಿವರ್ಸಿಟಿಗೆ ಹಾಸನ ಸೇರಿರೋದ್ರಿಂದ ತಪ್ಪೇನು, ಬೆಂಗಳೂರಿಗೆ ಹೋಗೋ ಬದಲು Mandyaಕ್ಕೆ ಹತ್ರ ಅಂತ ಹೇಳ್ಬೋದಾಯ್ತಲ್ಲ ಕುಮಾರಸ್ವಾಮಿ ಅವರು ಬುದ್ಧಿನ.
ಯಾಕೆ ಸರ್ ಅದು ವಿರೋಧ ವ್ಯಕ್ತಪಡಿಸಿ?
ಬ್ರದರ್ಸ್ ಎಲ್ಲ ಇಬ್ಬಂದಿ ಧೋರಣೆ ಇದೆ ಸರ್.
ಅಯ್ಯೋ ಗುರು, ಅವರ ಜನತಾದಳದ ನಿಲುವೇನಿದೆ ನಾನು ಅಲ್ಲಿಂದ ನೋಡ್ದನಲ್ವ, ಎಲ್ಲ ನೋಡಿದ್ದೀನಿ. ನಮ್ಮ ಜನ ಇನ್ನೂ ಅರ್ಥ ಮಾಡ್ಕೊಳ್ಳೋ ಟೈಮ್ ಬೇಕು.
ಬ್ರದರ್ಸ್ ನಿಲುವುಗಳನ್ನ ನೋಡಿದ್ರು.
ನಮ್ಮ Mandya ಜಿಲ್ಲೆ ಜನ ಜನತಾದಳದ ಯಾಕೆ ಚಲುವರಾಯಸ್ವಾಮಿ ಬಿಟ್ಟ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅದಾದಮೇಲೆ ಬಿಟ್ಟದ್ದು ಸರಿಯೇನೋ ಅಂತ ಕೆಲವರು ಒಪ್ಕೊಂಡ್ರು. ಇತ್ತೀಚೆಗೆ ಗೊತ್ತಾಗ್ತಾ ಇರ್ಬೋದು, ಚಲುವರಾಯಸ್ವಾಮಿ ಜಿಲ್ಲೆಯವನಾಗಿ, ಜಿಲ್ಲೆ ಮಗನಾಗಿ ಏನೆಲ್ಲ ಕಾಳಜಿನ ವಹಿಸ್ತಾನೆ ಜಿಲ್ಲೆಯ ಅಭಿವೃದ್ಧಿಗೆ. ಸೊ ಇವರು ಯಾವ ರೀತಿ ನಿಲುವನ್ನ ತಾಳ್ತಾರೆ ಅನ್ನೋದು ಬಹುಶಃ Mandya ಜಿಲ್ಲೆ ಜನಕ್ಕೆ ಗೊತ್ತಾಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಗೊತ್ತಾದರೆ ಸಂತೋಷ, ಗೊತ್ತಾಗದೇ ಇದ್ರೆ ಬೇಜಾರು ಮಾಡ್ಕೊಳ್ಳಲ್ಲ ನಾನು.
ಅಂದ್ರೆ Mandya ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದಕ್ಕೆ ಬಹಳಷ್ಟು ವಿರೋಧ ಆಗಿದೆ.
ಅವ್ರ ಕೈಲಿ ಸಹಿಸೋಕ್ಕಾಗೋದೇ ಇಲ್ಲ. ಅವ್ರ ಕೈಲಿ ಈಗ ಬೇಕಾದರೆ ನೀವೂ ನಿಮ್ಗೇನು ಬೇಕೋ ಫೆಸಿಲಿಟೀಸ್ ಕೊಡ್ತೀನಿ. ಹಾಸನದಲ್ಲಿ ಏನೆಲ್ಲ ದೇವೇಗೌಡರು, ಕುಮಾರಸ್ವಾಮಿ, ರೇವಣ್ಣವರು ಮಾಡಿದರು, ಸೊ Mandyaದಲ್ಲಿ ಏನಿದೆ ನೋಡ್ಕೊಂಬನ್ನಿ ಒಂದ್ಸಲಿ, ಗೊತ್ತಾಗಲಿ. Thank you, thank you.
sir, ಆ ಗಣಿ ಇಲಾಖೆ ಸಭೆ ಕರೆದಿದ್ದೀರಿ ಸರ್, ಏನು?
ಸೊ ಕೆಲವೆಲ್ಲ ಸಾಕಷ್ಟು ಸರ್ವೆಗಳು, ಜಾಯಿಂಟ್ ಸರ್ವೆಗಳು ಅನೇಕ ಬಾರಿ ನನಗೆ ಕಂಪ್ಲೇಂಟ್ಗಳು ಬರ್ತಿದ್ದೋ, ಚರ್ಚೆ ಬರ್ತಿದ್ದೋ, ಅದಕ್ಕೆ ಒಂದ್ಸಲ ರಿವ್ಯೂ ಮಾಡೋಣ ಅಂತ ಕರ್ತೀನಿ.
ಅಲ್ಲ ಸರ್, ಡ್ರೋನ್ ಸರ್ವೆ ಒಂದು ಆಗುತ್ತೆ ಅಂತ ಹೇಳಿದರು RDA.
Drone survey ಆಗಿದೆ, ಅದನ್ನು ಏನೋ ಕಂಪ್ಲೀಟ್ ಆಗಿಲ್ಲ ಅಂತಾರೆ. ಮತ್ತು ಈ ನ್ಯಾಷನಲ್ ಹೈವೇದು NOC ಕೊಟ್ಟಿದ್ದಾರೆ, ಅದು ಹಿಂದೆ ಪೆನಾಲ್ಟಿ ಹಾಕಿದ್ರು, ಅದನ್ನು ಮುಚ್ಚಾಕಿದ್ದಾರೆ ಅಂತಾರೆ. ಈ ಥರದ್ದು ಏನೇನೋ ಇದೆ. ನಾನು ಸಂಪೂರ್ಣ ಮಾಹಿತಿ ತೊಗೊಳಕ್ಕಾಗಿಲ್ಲ, ಇವತ್ತು ಕರ್ತೀನಿ,
ಒಂದಷ್ಟು ಗುತ್ತಿಗೆದಾರರು ತಗೊಂಡಿದ್ದ ಜಾಗನ ವಾಪಸ್ ಬಿಟ್ಟಿಲ್ಲ ಅಂತ, ಸರ್ಕಾರಿ ಕೆಲಸಕ್ಕೆ ತಗೊಂಡಿದ್ದ ಅಂತ.
ನೋಡ್ತೀನಿ, ಅದನ್ನೆಲ್ಲ ಹೇಳ್ತೀನಿ. ಯಾವ್ಯಾವ ಪ್ರಾಬ್ಲಮ್ ಇದೆ DC ಅವರಿಗೆ ಜವಾಬ್ದಾರಿ ಕೊಟ್ಟು ಅದನ್ನೆಲ್ಲ ಕ್ರಮ ತಗೊಳಕ್ಕೆ ಹೇಳ್ತೀನಿ. ಸರಿ, thank you sir.
ಸೊ ಆದರೆ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ನಡೀತಕ್ಕಂಥ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿದ್ರೆ ಮುಖ್ಯಮಂತ್ರಿ ಇರ್ತಾರೆ. ಅವಾಗ ಅಲ್ಲಿ ಏನು ನಡೆಯುತ್ತೆ ನೋಡೋಣ. ನಾನು ಇಲ್ಲೇ ಅಡ್ವಾನ್ಸ್
ಸರ್,
ಸರ್, ಸಿಎಂ
ಆಗಿರಲಿಲ್ಲ.
ಸದನದಲ್ಲಿ ಈ ಚರ್ಚೆ ಆದ ಬಳಿಕವಾಗಿ ಜನರು ಒಂದು ಟಾಕ್ ಬಂದಿದೆ ಸರ್. ಅಂದ್ರೆ ಈ ರೀತಿ ಮನಸ್ಥಿತಿ ಇರೋರ್ಗೆ ತಾನೇ ಆ ರೀತಿ ಆಗೋದು ಅಂತೇಳಿ.
ಅದು ಏನೇ ಇರಲಿ, ಅದನ್ನೆಲ್ಲ ನಾನು ಪ್ರಿಡಿಕ್ಟ್ ಮಾಡಿ ಹೇಳಲಿಕ್ಕಾಗಲ್ಲ. ಬಟ್ಟು ತನಿಖೆ ಮಾಡಲಿಕ್ಕೆ ಸರ್ಕಾರ ಒಪ್ಕೊಂಡಿದೆ, ಮುಖ್ಯಮಂತ್ರಿಯವರು ಅದನ್ನು ಮಾಡ್ತಾರೆ. ಇವತ್ತು ಕಂಪ್ಲೇಂಟ್ ಕೊಟ್ಟ ಮೇಲೆ ನಾಳೆ ಕ್ಯಾಬಿನೆಟಲ್ಲಿ ಸಬ್ಜೆಕ್ಟು ಮುಖ್ಯಮಂತ್ರಿಯವರೇ ಚರ್ಚೆ ಮಾಡ್ತಾರೋ, ಉಪಮುಖ್ಯಮಂತ್ರಿಯವರು ಚರ್ಚೆ ಮಾಡ್ತಾರೋ, ರಾಜಣ್ಣವ್ರು ಆ ಸಬ್ಜೆಕ್ಟ್ ತರ್ತಾರೋ ನನಗೆ ಗೊತ್ತಿಲ್ಲ.
ನಿಮ್ಮ ಸಹೋದ್ಯೋಗಿಗಳು ಸರ್ ಇದನ್ನೆಲ್ಲ ಯಾಕೆ ಸದನದಲ್ಲಿ ಹೇಳ್ಬೇಕಾಗಿತ್ತು?
ನಮಗೆ
ನಾಲ್ಕು ಗೋಡೆ ಮಧ್ಯೆ ಕೂತ್ ಮಾತಾಡ್ಬೋದು ಅಂತಂದು ಕೆಲವರು
ಆಯಿತು, ಆಗೋಗಿದೆ. ಈಗ ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋದ್ರಿಂದ ಏನು ಪ್ರಯೋಜನ?
ಎಲ್ಲ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ ಸರ್.
ಅಲ್ಲ, ರಾಜಣ್ಣವರು ಸದನದಲ್ಲೇ ಒಂದು ಹೇಳಿದ್ರು, ಹೊರಗಡೆ ಬಂದು ಇನ್ನೊಂದು ಹೇಳ್ತಾ ಇದಾರೆ ಅಂತ ಸಾಕ್ಷಿಗಳೆಲ್ಲ ಇದೆ ಅಂತ.
ನಾನು ಯಾವುದ್ರ ಬಗ್ಗೆನೂ ರಿಯಾಕ್ಟ್ ಮಾಡೋಕ್ಕಾಗಲ್ಲ. ನಮಗೆ ಪಕ್ಷದಲ್ಲಿ ನಾಯಕರಿದ್ದಾರೆ, ಸರ್ಕಾರದಲ್ಲಿ ಮುಖ್ಯಸ್ಥರಿದ್ದಾರೆ, ಅವರು ಅದನ್ನೆಲ್ಲನೂ ತೀರ್ಮಾನ ತಗೊಳ್ತಾರೆ.
ಸರ್, ಕೆಆರ್ಎಸ್ ಡ್ಯಾಮ್ನಲ್ಲಿ ಒಂದು ಗೇಟು ಇದ್ದಕ್ಕಿದ್ದಂಗೆ ಓಪನ್ ಆಗಿ ನೀರು ಪೋಲಾಗಿದೆ ಸರ್.
ಅಲ್ಲ, ಮೈತ್ರಿ ನಾಯಕರು.
ಸರ್, ಒಂದು ನಮ್ಮ Mandya\ ಜಿಲ್ಲೆಯ ಜನಕ್ಕೆ ಮಾಹಿತಿ ಕೊಡೋನಾಗ ತಾವು ಸಹ ಸ್ವಲ್ಪ ಯೋಚನೆ ಮಾಡಿಕೊಡ್ಬೇಕು ಅಂತ ವಿನಂತಿ. ಅಥವಾ ಯಾರಾದ್ರೂ ಸಾರ್ವಜನಿಕರು ಈ ಥರದ ಆಕ್ರೋಶನ ಅಭಿಪ್ರಾಯನ ವ್ಯಕ್ತಪಡಿಸಿದ್ರೆ ಅದನ್ನು ನಾನು ತಪ್ಪು ಅಂತ ಹೇಳಲ್ಲ. ಆದರೆ ಒಂದು ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಸೊ ಮೊನ್ನೆ ಭದ್ರಾದಲ್ಲಿ ಒಂದು ಗೇಟ್ ಪ್ರಾಬ್ಲಮ್ ಆಯಿತು, ಇಡೀ TB ಡ್ಯಾಮ್ನಲ್ಲಿ. ಇಡೀ ವಿರೋಧ ಪಕ್ಷದವರೆಲ್ಲ ಏನಂದರೆ ಇದೊಂದು ಅವಕಾಶ ಉಪಯೋಗಿಸ್ಕೋಬೇಕು, ಸರ್ಕಾರದ ಮೇಲೆ ಸರ್ಕಾರದ ವಿರುದ್ಧವಾಗಿ ಮಾತಾಡಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ ಅಂತ. ಅದನ್ನಲ್ಲ, ವಿರೋಧ ಪಕ್ಷದವ್ರಿಗಾಗಲಿ ಯಾರಿಗೇ ಆಗಲಿ ಮಾಧ್ಯಮದವ್ರಿಗಾಗಲಿ ಅದಲ್ಲ. ಏನಪ್ಪ ಹಿಂಗೆ ಆಗ್ಬಿಡ್ತು, ಆಗಬಾರ್ದಾಯಿತು, ಇದಕ್ಕೇನಾದ್ರು ಬೇಗ ಸರಿ ಮಾಡಿ ಅಂತ ಹೇಳಿ ಅವರ ಭಾವನೆನ ವ್ಯಕ್ತಪಡಿಸಿದ್ರೆ ಅದು ಒಂದು ರಾಜ್ಯದ ಹಿತ, ಜನರ ಹಿತ ಅಂತ. ಅದು ಬಿಟ್ಬಿಟ್ಟು ಏನೇನೋ ಮಾತಾಡಿದ್ರು. ಆದರೆ ಅದೃಷ್ಟವಶಾತ್ತು ನಾವು ಅದನ್ನು ಭಾಳ ಯಶಸ್ವಿಯಾಗಿ ನಮ್ಮ ನೀರಾವರಿ ಸಚಿವರು, ಮುಖ್ಯಮಂತ್ರಿಗಳು ತಕ್ಷಣ ಟೆಕ್ನಿಕಲ್ ಮ್ಯಾನ್ ಕರೆಸಿ ಎಲ್ಲ ಸೆಟ್ರೇಟ್ ಮಾಡಿದ್ರು. ಅವಾಗ ಯಾರೂ ಮಾತಾಡಲಿಲ್ಲ, ಅಭಿನಂದನೆಯೂ ಸಲ್ಲಿಸಲಿಲ್ಲ, ಸುಮ್ಮನಾದ್ರೆಲ್ಲ. ಇವತ್ತು ಇಲ್ಲಿ ಮೇಂಟೆನೆನ್ಸು ಪ್ರತಿ ವರ್ಷ 80 ಅಡಿಗಿಂತ ಕೆಳಗಡೆ ಇಳಿದ್ರೆ ಮೇಂಟೆನೆನ್ಸ್ ಮಾಡ್ತಾರೆ. ಈಗ 107 ಅಡಿ ಇದೆ ಇನ್ನು. ಈಗಾಗಲೇ ಮಳೆ ಬರುವಂಥ ಎಲ್ಲ ವಾತಾವರಣಗಳು ಸಹ ನಮಗಿದೆ. ಸೊ ಮೇಂಟೆನೆನ್ಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. 80 ಅಡಿ ಇಳಿದ ಮೇಲೆ ಮೇಂಟೆನೆನ್ಸ್ ಮಾಡಲಿಕ್ಕೆ ಟೈಮ್ ಇಲ್ಲ. ಅದರಿಂದ ಏನು ಮೇಂಟೆನೆನ್ಸ್ ಮಾಡೋ ಸಂದರ್ಭದಲ್ಲಿ ಟೆಕ್ನಿಕಲ್ಲಾಗಿ ಒಂದು ಸ್ವಲ್ಪ ಒಂದು ಗೇಟು ಸಡನ್ನಾಗಿ ಆಪ್ರೇಟ್ ಮಾಡೋಕ್ಕಾಗದೇ ಇರೋದ್ರಿಂದ ಸ್ವಲ್ಪ ನೀರು ಬೆಳಗ್ಗೆ 8 ಗಂಟೆಗೆ ಗೊತ್ತಾಗಿದೆ ಅವರಿಗೆ. ಸೊ ಅಷ್ಟರೊಳಗಡೆ ತಕ್ಷಣ ಟೆಕ್ನಿಕಲ್ ಟೀಮೆಲ್ಲ ಎಚ್ಚೆತ್ಕೊಂಡು ಸಾಯಂಕಾಲ 5 ಗಂಟೆ ಒಳಗೆ ಕಂಪ್ಲೀಟ್ ಮಾಡಿದ್ದಾರೆ. ಭಾಳ ಹೆಚ್ಚು ಅಂತ ಅಂದರೆ 600-700 ಕ್ಯೂಸೆಕ್ಸು ನೀರು ಹೊರಗಡೆ ಹೋಗಿದೆ. ಇದೊಂದು ಕಂಪ್ಲೇಂಟು ಅಥವಾ ಇದು ಏನೋ ಮಾಡಬಾರ್ದು ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ 1930-39ರಲ್ಲಿ ಇವತ್ತು ಡ್ಯಾಮು ಆಗಿರೋದು. ಇಲ್ಲಿವರೆಗೆ ಸಣ್ಣ ಪುಟ್ಟ ಮೇಂಟೆನೆನ್ಸ್ ಆಗಿದೆ, ಪೂರ್ಣ ಥರದ ಇದಾಗಿಲ್ಲ. ಇಂಥ ಸಂದರ್ಭದಲ್ಲಿ ಏನಾದ್ರು ಆದಾಗ ತಕ್ಷಣ ಸರಿಪಡಿಸೋದು ಸೂಕ್ತನೋ ಅಥವಾ ಅದನ್ನು ಕಾಮೆಂಟ್ ಮಾಡೋದು ಸೂಕ್ತನೋ ನನಗೆ ಗೊತ್ತಿಲ್ಲ.
ಅಧಿಕಾರಿಗಳು ಅದನ್ನೂ ಮಾಹಿತಿ ಕೊಡಲ್ವಲ್ಲ ಸರ್?
ಸರಿ, ಇದು ಏನು ಮಾಡೋಕ್ಕಾಗುತ್ತೆ?
ಅಂದ್ರೆ ಈ ರೀತಿ ಅಲ್ಲ ಸರ್,
ಏನಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಬೇಕು
ಈಗ ಈಗ ನಿಮ್ಮ ಮುಂದೆ ನಿಂತ್ಕೊಂಡ್ರೆ ನನಗೇನೋ ನೀವೆಲ್ಲ ವಿಶ್ವಾಸ ಇದ್ದೀರಿ, ಆಮೇಲೆ ನೀವೆಲ್ಲ ಒಳ್ಳೇದು ಕೆಟ್ಟದ್ದು ಕೇಳಿ ಉತ್ತರ ಹೇಳೋಷ್ಟು ಸಮಾಧಾನ ಇದೆ, ನಾವು ಹೇಳ್ತೀವಿ.
ಈಗ ಸರ್ ತಾವು ಅದಲ್ಲ
ನಮ್ಮ ಮೇಲೆ ನೀವು ಮೇಲೆ ಬಿದ್ರೂ ಹೇಳ್ತೀವಿ, ಕೂಲಾಗಿ ಸಮಾಧಾನವಾಗಿ ಕೇಳಿದ್ರು. ಅಧಿಕಾರಿಗಳಿಗೆ ನೀವು ಎದುರಿಸ್ಬಿಡ್ತೀರಲ್ಲ ದಡ
ಸರ್, ಒಂದ್ ನಿಮಿಷ
ಅಲ್ಲ ಸರ್, ಮಾಹಿತಿ ಕೊಡ್ಬೇಕಲ್ಲ ಅವರು ಏನಾಗಿದೆ ಅಂತ.
ದಡದಲ್ಲೇ
ಆಗಿರೋದು ಭಾನುವಾರ ಘಟನೆ, ಸೋಮವಾರ ರಾತ್ರಿ ನಿಲ್ಸಿದ್ದಾರೆ. ಓಕೆ, ನಾವು
ಆಗುತ್ತೆ.
ಆದ್ಮೇಲಾದ್ರೂ ಪತ್ರಿಕಾ
ನೋಡು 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 ಬ್ರದರ್,
ಸಂಪರ್ಕ ಮಾಡಿರೋದವ್ರನ್ನ ಮಂಗಳವಾರ ಬೆಳಗ್ಗೆ. ಇದುವರೆಗೂ ಕೂಡ ಒಂದೇ ಒಂದು ಕ್ಲಾರಿಫೈ ಮಾಡೋಕ್ಕೂ ಕೂಡ ಅವ್ರು ಮುಂದಾಗಿಲ್ಲ ಸರ್.
ನೋಡು ಬ್ರದರ್, ತಪ್ಪು ತಿಳ್ಕೊಬೇಡ. ಅಧಿಕಾರಿಗಳಿಗೆ ಒಂದು ಇತಿಮಿತಿ ಇದೆ. ಯಾವುದೇ ಅಧಿಕಾರಿಗಳು ಸಹ ಅವರು ಆ ಲಿಮಿಟ್ ಮೀರಿ ಶಾಸಕರ ಥರ ಅಥವಾ ಮಂತ್ರಿಗಳ ಥರ ಮೀಡಿಯಾಕ್ಕೆ ಹೋಗೋಕ್ಕಾಗಲ್ಲ, ಸಾರ್ವಜನಿಕರ ಥರ. ಅವ್ರಿಗೆ ಅವ್ರ ಲಿಮಿಟೇಷನ್, ಅವ್ರ ಕೆಲಸ ಏನು. ಅವರು ನನ್ನ ಗಮನಕ್ಕೆ ತಂದರು, DC ಅವ್ರ ಗಮನಕ್ಕೂ ತಂದವ್ರೆ, ನೀರಾವರಿ ಸಚಿವರ ಗಮನಕ್ಕೂ ತಂದವ್ರು. ತಕ್ಷಣ ಅದು ಆಗ್ತಿದ್ದಂಗೆ ತಂದಿದ್ದಾರೆ, ಬೆಳಗ್ಗೆನೆ ತಕ್ಷಣ ಸರಿ ಮಾಡಿದ್ದಾರೆ, ಸ್ಟಾಪ್ ಆಗಿದೆ. ನಮಗೆ ಯಾರೋ ಬೇರೆಯವ್ರ ಪಾಪ ಮಾತನಾಡಿದ್ರೆ ಅದಕ್ಕೆ ನಾನೆಲ್ಲ ಉತ್ತರ ಹೇಳೋದು ಸೂಕ್ತ ಅಲ್ಲ. ಸಾರ್ವಜನಿಕರು ಕೆಲವೊಮ್ಮೆ ಅವರ ಅಭಿಪ್ರಾಯದಂತೆ ಅವ್ರಿಗೆ ಸಿಕ್ಕಿದ ಮಾಹಿತಿ ಅಂತ ಕೊಟ್ಟಿರ್ತಾರೆ. ಅದನ್ನೆಲ್ಲ ಇದು ಯಾರೂ ತಮಿಳ್ನಾಡಿಗೆ ನೀರು ಬಿಟ್ಟರು, ತಮಿಳ್ನಾಡಿಗೆ ನೀರು ಬಿಡೋಕ್ಕೋಸ್ಕರ ಯಾರು ಗೇಟ್ ಹೊಡೆದಾಕ್ತಾರಾ, ಗೇಟನ್ನು ಡ್ಯಾಮೇಜ್ ಮಾಡ್ತಾರಾ, ಯಾರು ಮಾಡೋಕ್ಕೆ ಸಾಧ್ಯನಾ?
ಅಲ್ಲ ಸರ್, ಅದು ಕಾಕತಾಳೀಯ ಅಲ್ಲ ಸರ್.
ನೀರು ಇದು ಈ ತಮಿಳ್ನಾಡಿಗೂ ಇದಕ್ಕೂ ತಮಿಳ್ನಾಡು ನೀರು ಕೇಳೋರ ಈಗ?
ಅಲ್ಲ, DK Shivakumar ತಮಿಳ್ನಾಡಿಗೆ ಹೋಗಿ ಬಂದರು, ಅದಾದ.
ಯಾಕ್ರಿ ಸುಮ್ಮನೆ ಹಿಂಗೆಲ್ಲ ಮಾತಾಡ್ತೀವಿ? ನೀವೆಲ್ಲ ನಮ್ಮ ಹುಡುಗರ್ರಿ, ಯಾರಾದ್ರು ಹೇಳಿದಾರೆ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ನೋಡಿರಿ, ಒಳ್ಳೇದು ಹೇಳಿದಾಗ ಜಾಸ್ತಿ ಹೇಳಿ, ಕೆಟ್ಟದ್ದು ಹೇಳಿದಾಗ ವೆರಿಫೈ ಮಾಡಿ
ಸರ್.
ಸರ್ ಆಯ್ತು ಸರ್.
ಬಿಡಿ ಅದನ್ನು.
ಸರ್, ರಾತ್ರಿ ವೇಳೆ ಕರೆಂಟ್ ಯಾಕೆ ಆನ್ ಆಗಿತ್ತು ಸರ್? ಯಾಕೆಂದ್ರೆ.